ತಾಳ ಹಾಕುತ್ತಾ ತಂಬೂರಿ ಬಾರಿಸುತ್ತಾ ವೀಣೆ ನುಡಿಸುತ್ತಾ ಅಭಂಗಗಳ ಮೂಲಕ ವಿಠಲನ ಭಜಿಸುತ್ತಾ ಹಣೆಯ ಮೇಲೆ ಅಷ್ಟಗಂಧ ಕೈಯಲ್ಲಿ ವಿಠಲನ ಧ್ವಜ ತಲೆಯ ಮೇಲೆ ತುಳಸಿ ಹೊತ್ತು ಪ್ರಮುಖ ಯಾತ್ರಾ ಸ್ಥಳ ಪಂಡ್ರಪುರಕ್ಕೆ ಪಾದಯಾತ್ರೆ ಮೂಲಕ ತೆರಳುತ್ತಿರುವ ಭಕ್ತರ ದಂಡಿನ ಈ ದೃಶ್ಯ ಕಂಡುಬಂದಿದ್ದು ಬಾಗಲಕೋಟೆಯ ಹೊಸ ಮುರ್ನಾಳದಲ್ಲಿ ಪ್ರತಿ ವರ್ಷ ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಏಕಾದಶಿ ಬಂತೆಂದರೆ ಸಾಕು ಮಹಾರಾಷ್ಟ್ರ ಕರ್ನಾಟಕ ಮತ್ತು ಆಂಧ್ರಪ್ರದೇಶ ತೆಲಂಗಾಣ ಪ್ರಾಂತಗಳಿಂದ ಲಕ್ಷಾಂತರ ಯಾತ್ರೆಗಳು ಗುಟಲನ ಕಾಣಲು ಪಂಡ್ರಪುರದತ್ತ ಹೆಜ್ಜೆ ಹಾಕುವುದು ಸಂಪ್ರದಾಯ ನೂರಾರು ಕಿಲೋಮೀಟರ್ ದೂರವನ್ನು ಬರಿಗಾಲಿನಲ್ಲೇ ನಡೆದು ಸಾಗುವ ಭಕ್ತರ ಸಾಹಸ ಅಚ್ಚರಿ ಮೂಡಿಸುವಂಥದ್ದು ಹೆಣ್ಣು ಗಂಟು ಹಿರಿಯ ಕೆರಿಯ ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಊರಿಗೆ ಊರೇ ಒಂದಾಗಿ ವಿಠಲನ ದರ್ಶನಕ್ಕೆ ತೆರಳುವುದು ಪರಂಪರಾಗತ ರೂಢಿಯಾಗಿದೆ ಎಂದು ಬಾಗಲಕೋಟೆ ಜಿಲ್ಲೆಯ ಮುರನಾಳ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ನಂತರ ಪಂಡರಪುರದತ್ತ ಪಾದಯಾತ್ರೆ ಬೆಳೆಸಿದ ಹರಪನಹಳ್ಳಿಯ ಐತಿಹಾಸಿಕ ದಿಂಡಿಯಾತ್ರೆಗೆ ಈಗ ಐವತ್ತೊಂದನೇ ದಿಂಡಿ ಯಾತ್ರೆಯಾಗಿದ್ದು ಸುಮಾರು ಇಪ್ಪತ್ತೈದು ದಿನಗಳ ಕಾಲ ನಡೆಯಲಿದೆ ಹರಪನಹಳ್ಳಿಯಿಂದ ಪಂಡರಪುರದವರೆಗೂ ಜರುಗಲಿರುವ ಈ ಪಾದಯಾತ್ರೆ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯುಷ್ಯ ಸಿರಿತನ ಬಯಸಿ ಹರಕೆ ಒತ್ತ ಭಕ್ತರು ವಿಠಲ ರುಕ್ಮಿಣಿಯ ಸನ್ನಿಧಿಗೆ ಹತ್ತಾರು ವರ್ಷಗಳಿಂದ ಬಿಡದೆ ತೆರಳುವುದು ವಿಶೇಷ ಆಧುನಿಕತೆಯ ಭರಾಟೆಯ ನಡುವೆಯೂ ವಿಠಲನ ಬಳಿಗೆ ನಡೆದು ಹೋಗುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆಯೇ ಹೊರತು ಕಡಿಮೆಯಾಗಿಲ್ಲ ೇ ಕಂಡಲರಿನಾಥ ಭಗವ ಯಾವ ವಿಜಯನಗರ ಜಿಲ್ಲೆಯ ಹರತ್ನಹಳ್ಳಿಯಿಂದ ಈ ದಿಂಡಿ ಪ್ರಾರಂಭ ಆಗುತ್ತೆ ಈ ದಿಂಡಿ ಪ್ರಾರಂಭ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸುವಿಗೆ ಪರಮ ಪೂಜೆಯ ಸಂತರಾಮ್ ಬಾಬಾ ಅವರು ಅವರು ಈ ದಿಂಡಿ ಪ್ರಾರಂಭ ಮಾಡಿದರು ಈ ದಿಂಡಿ ಪ್ರಾರಂಭ ಮಾಡಿ ಐವತ್ತು ಪೂರ್ಣ ಆಗಿ ಇದು ಐವತ್ತೊಂದನೇ ಪಾದಯಾತ್ರೆ ಈ ಪಾದಯಾತ್ರೆಯ ಹರತ್ನಳ್ಳಿಯಿಂದ ಪ್ರಾರಂಭ ಆಗಿ ಹೂವಿನಡಗಲಿ ಮುಂಡರಗಿ ಗದಗ ಸವಡಿ ಹೊಳೆಯಲೂರು ಬದಾಮಿ ಬಲಶಂಕರಿ ಅಲ್ಲಿಂದ ಬಾಗಲಕೋಟೆ ಮುರ್ನಾಳ ಬ ಗದ್ದಿನಕೆರೆ ಗ್ರಾಸು ಬೀಳಗಿ ಕೋಲಾರ ಬಿಜಾಪುರ ಮುಖಾಂತರ ಕಣ್ಣೂರು ಇಂಜಗೇರಿ ಚರ್ಚನ ಮುಖಾಂತರ ಪಂಡರಪುರಕ್ಕೆ ಇದು ಇಪ್ಪತ್ತೈದು ದಿವಸ ಪಾದಯಾತ್ರೆ ಇರ್ತದೆ ಇವತ್ತಿನ ಪಾದಯಾತ್ರೆ ಹದಿನಾಲ್ಕನೇ ವಾಸ್ತವ್ಯ ಇನ್ನು ಹನ್ನೆರಡು ದಿವಸ ಪಾದಯಾತ್ರೆ ಇದೆ ಹನ್ನೆರಡು ದಿವಸ ಪಾದಯಾತ್ರೆ ಇದೆ ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಒಳಗೆ ಎಲ್ಲಾ ಭಕ್ತರು ಬಂದು ಸಂಗಮವಾಗಿ ಒಂದೇ ತಿಂಡಿ ಅಂತ ತಿಳ್ಕೊಂಡು ಎಲ್ಲರೂ ಏಕಾಗ್ರತೆಯಾಗಿ ಪಂಡಾಡ್ಕೊಂಡು ತಲುಪ್ತೇವೆ ಈ ಒಂದು ಪಾದಯಾತ್ರೆಗೆ ಪ್ರತಿಯೊಂದು ಊರಿನೊಳಗೆ ಆಯಾದಂತ ಒಂದು ಭಕ್ತಿ ರೂಪವಾಗಿ ಕರ್ನಾಟಕದೊಳಗೆ ಏನು ಒಂದು ಭಕ್ತಿ ಅದ ಅನ್ನಲಿಕ್ಕೆ ಪಾದಯಾತ್ರೆ ಮಾಡಿದಾಗೆ ಅನುಭವ ಆಗ್ತದೆ ಒಂದೊಂದು ಊರಿನೊಳಗೆ ಒಂದೊಂದು ಭಕ್ತಿ ಆ ಜ್ಞಾನ ಪಾದಯಾತ್ರೆ ಬಂದರೆ ಗೊತ್ತಾಗ್ತದೆ ಈ ಒಂದು ಕಲಿಯುಗದೊಳಗೆ ಕರ್ಮಾದಿಗಳನ್ನ ಕಳ್ಕೊಬೇಕಪ್ಪ ಅಂದರೆ ಪಾದಯಾತ್ರೆ ಈ ಪಾದಯಾತ್ರೆದೊಳಗೆ ಹೆಚ್ಚಿನ ಜನಸಂಖ್ಯೆದೊಳಗೆ ಬರಬೇಕು ಮತ್ತು ಕೊನೆಯದು ಐದು ದಿವಸ ಪಾದಯಾತ್ರೆಗೆ ಬಿಜಾಪುರದಿಂದ ಆರನೇ ತಾರೀಕಿಗೆ ಬಿಜಾಪುರಕ್ಕೆ ಮುಖಾಮಿ ಇರ್ತದೆ ಅಲ್ಲಿಗೆ ಕರ್ನಾಟಕದ ಮೂಲ ಮೂಲೆಯಿಂದ ಬಂದು ಈ ಪಾದಯಾತ್ರೆಗೆ ಐದು ಸಾವಿರ ತನಕ ಭಕ್ತರು ಕೂಡ್ತಾರೆ ಪ್ರತಿ ವರ್ಷ ಇದು ನೇಮದ ಆ ಪ್ರಕಾರ ಈ ವಾರಕರಿ ಪಂಥದ ಕಾರ್ತಿಕ್ ಪಾದಯಾತ್ರೆ ಕರ್ನಾಟಕದು ಈ ಪಾದಯಾತ್ರೆ ಪ್ರತಿ ವರ್ಷ ಕಾರ್ತೀಕೆಗೆ ಮಂಗಲಾಗಿ ಪುನಃ ನವೆಂಬರ್ ಐದನೇ ತಾರೀಕಿಗೆ ಗೌರಿ ಹುಣ್ಣಿಮೆಯಿಂದ ಪುನಃ ಮತ್ತೆ ಮರು ಪಾದಯಾತ್ರೆ ಹೋಗಿ ನವೆಂಬರ್ ಹದಿನಾರನೇ ತಾರೀಕಿಗೆ ಹರಕನಳೆಯನ್ನು ತಲುಪಿ ಜ್ಞಾನೇಶ್ವರ ಪುಣ್ಯತಿಥಿ ನಿಮಿತ್ತ ಗುರುಗಳ ಮುಖಾಂತರ ಮಂಗಲ ಆಗಿ ಪಾದಯಾತ್ರೆ ಮಂಗಲಾಗ್ತದೆ ರಾಮಕೃಷ್ಣ